ಮದುವೆ ಎನ್ನುವುದು ಗಂಡು ಹೆಣ್ಣು ಜೊತೆಗೆ ಎರಡು ಕುಟುಂಬಗಳ ನಡುವೆ ಸಂಬಂಧಗಳನ್ನು ಬೆಸೆಯುವ ಬಂಧ. ಆದರೆ ಇತ್ತೀಚಿನ ದಿನಗಳಲ್ಲಿ ಮದುವೆಯಾಗುವುದು, ವಿಚ್ಛೇದನವಾಗುವುದು, ಮತ್ತೆ ಮರುಮದುವೆಯಾಗುವುದು, ಮದುವೆಗೆ ಬೆಲೆಯೇ ಇಲ್ಲ ಎನ್ನುವಂತಾಗಿದೆ. ಇದು ಒಂದು ಕಡೆಯಾದರೆ ಇನ್ನೊಂದು ಕಡೆ ಸಲಿಂಗ ವಿವಾಹದ ಅಪರೂಪದ ಪ್ರಕರಣಗಳು ವರದಿಯಾಗುತ್ತಲೇ ಇರುತ್ತದೆ. ಅದೇ ರೀತಿ ಇಲ್ಲೊಬ್ಬ ಮಹಿಳೆ ಪತಿಯನ್ನೇ ತೊರೆದು ಸೊಸೆಯನ್ನ ಮದುವೆಯಾಗಿರುವ ಘಟನೆ ನಡೆದಿದೆ. ಏನಿದು ಸ್ಟೋರಿ ಅಂತೀರಾ? ನೀವೇ ನೋಡಿ. ಬಿಹಾರದ gopalganj ಜಿಲ್ಲೆಯ ಮಹಿಳೆಯೊಬ್ಬಳು ಗಂಡನನ್ನ ತೊರೆದು ಓಡಿ ಹೋಗಿ ತನ್ನ ಸೋದರ ಸೊಸೆಯನ್ನೇ ವರಿಸುವ ಮೂಲಕ ಸುದ್ದಿಯಾಗಿದ್ದಾಳೆ. ಕಳೆದ 3 ವರ್ಷಗಳಿಂದ ಸೋದರ ಸೊಸೆ ಜೊತೆ ಈಕೆ ಸಲಿಂಗ ಸಂಬಂಧ ಹೊಂದಿದ್ದಳು. ಮಧ್ಯವಯಸ್ಕ ಮಹಿಳೆ ಸುಮನ್ ಪತಿ ಜೊತೆಗಿನ ಹಲವು ವರ್ಷಗಳ ದಾಂಪತ್ಯ ಜೀವನಕ್ಕೆ ಗುಡ್ ಬೈ ಹೇಳಿದ್ದಾಳೆ. ತನ್ನ ಸೊಸೆ ಶೋಭಾ ಜೊತೆ ಓಡಿ ಹೋಗಿ ಹಿಂದೂ ಸಂಪ್ರದಾಯದ ಪ್ರಕಾರ ಆಕೆಯನ್ನ ಮದುವೆಯಾಗಿದ್ದಾಳೆ. gopalganj ಜಿಲ್ಲೆಯ ಬೆಲ್ವಾ ಗ್ರಾಮದ ಸ್ಥಳೀಯ ದೇವಸ್ಥಾನದಲ್ಲಿ ಇಬ್ಬರ ಮದುವೆ ಶಾಸ್ತ್ರೋಕ್ತವಾಗಿ ನಡೆದಿದೆ. ಅತ್ತೆ ಸೊಸೆ ದಂಪತಿ ಹಾರ ಬದಲಿಸುವ ಮತ್ತು ವಿವಾಹ ಪ್ರತಿಜ್ಞೆ ಕೈಗೊಳ್ಳುತ್ತಿರುವ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ.